ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇದು ನನ್ನ ಫಸ್ಟ್ ಸಿನಿಮಾ, ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡ್ತಾ ಇರೋದು. ಆ್ಯಂಡ್ ಅವರು ಪ್ರತಿಯೊಂದು ಸೀನ್ಗೂ ರಿಯಾಕ್ಟ್ ಮಾಡ್ತಿರೋದನ್ನ ನಾನೇ ಪಕ್ಕ ಕುತ್ಕೊಂಡು ನೋಡಿದೆ. ಅದರಲ್ಲೂ ಲಾಸ್ಟ್ ಸೀನಲ್ಲಿ ಎಷ್ಟೋ ಜನ ಎಮೋಷ್ನಲ್ ಆಗಿದ್ದಾರೆ. ಹೆಣ್ಮಕ್ಳುಗಳು ಈಸಿಯಾಗಿ ಎಮೋಷ್ನಲ್ ಆಗ್ಬಿಡ್ತಾರೆ, ಬಟ್ ಗಂಡು ಮಕ್ಳುಗಳು ಎಮೋಷ್ನಲ್ ಆಗೋದು ಕಷ್ಟ. ಅವ್ರು ಎಷ್ಟೇ ಎಮೋಷನ್ಸ್ ಇದ್ರು ಒಳಗಡೆ ತಡೆದಿಟ್ಕೋತಾರೆ. ಬಟ್ ಗಂಡು ಮಕ್ಳು ಕಣ್ಣಲ್ಲೂ ನೀರು ಬಂದಿದ್ದು ನೋಡಿ, ಎಸ್, ನಮ್ಮ ಸಿನಿಮಾ ಟಚ್ ಮಾಡಿದೆ ಅಂತ ಹೇಳಿ ಅನ್ನಿಸ್ತು. ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ಹಾನೆಸ್ಟ್ ರಿವ್ಯೂ ಕೊಡಿ. ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಹಾಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪಬ್ಲಿಸಿಟಿ ಅಂದರೆ ನೀವೇ ಒಂದು ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಚೆನ್ನಾಗಿದೆ ಸಿನಿಮಾ ಅಂತ ಹೇಳಿ. ಅಂದರೆ ಈ ಮೌತ್ ಪಬ್ಲಿಸಿಟಿ ಏನಾಗುತ್ತೆ ಅಂತಂದರೆ ಅದರಿಂದ ಇನ್ನೂ ಒಂದಷ್ಟು ಜನನ ಸಿನಿಮಾ ಕರ್ಕೊಂಡು ಬರುತ್ತೆ. ಇದೊಂದು ಹೊಸ ಪ್ರಯತ್ನ, ನಮ್ಮ ಹೊಸ ಟೀಮ್, ಎಲ್ಲರೂ ಹೊಸಬ್ರೆ, ಪ್ರತಿಯೊಬ್ಬರು ಹೊಸಬ್ರೆ. ನಾನು ಸೀರಿಯಲ್ ಮಾಡಿರ್ಬೋದು, ಬಟ್ ಸಿನಿಮಾಗೆ ನಾನು ಹೊಸಬ್ಳು. ಇದು ಎಲ್ಲರ ಹೊಸ ಪ್ರಯತ್ನ ಆಗಿರೋದ್ರಿಂದ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ರೇನೆ ಅದು ಇನ್ನೊಂದು ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಸಾಧ್ಯ ಇರೋದು.
ಪಾರು ಅವರು ಅಷ್ಟು ಮುದ್ದಾಗಿದ್ರು, ಈ ಫಿಲಿಮ್ ಅಲ್ಲಿ ಡಿ ಗ್ಲಾಮರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಆಡಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದಾರೆ?
ಪಾರು ಅದ್ರಲ್ಲಿ ಹೇಗೆ ಕಾಣ್ತಿದ್ರು, ಇದ್ರಲ್ಲಿ ಹೇಗೆ ಕಾಣ್ತಿದ್ದಾರೆ ಅಂತ ಬಂದು ನೋಡಿ ಅಂತ ಹೇಳ್ತೀನಿ. ಸಿ, ಸೌಂದರ್ಯ ಮುಖ್ಯ ಅಲ್ಲ, ಗುಣ ಮುಖ್ಯ ಅನ್ನೋದು ನಮ್ಮ ಸಿನಿಮಾಲ್ ನಾವು ತೋರಿಸಿದ್ದೀವಿ. ಸೊ ಅಂದರೆ ಈ ಒಂದು ಡಿ ಗ್ಲಾಮ್ ಲುಕ್ನ ನಾನು ಹೇಗೆ ಕ್ಯಾರಿ ಮಾಡಿದ್ದೀನಿ ಆ್ಯಂಡ್ ಈ ಡಿ ಗ್ಲಾಮ್ ಲುಕ್ಕಲ್ಲಿ ಏನೇನೆಲ್ಲ ಕತೆಗಳು ನಡೆಯುತ್ತೆ, ರಾಮಾಯಣ ನಡೆಯುತ್ತೆ ಅನ್ನೋದು ಮಿಡಲ್ ಕ್ಲಾಸ್ ರಾಮಾಯಣಲ್ಲಿ ನಾವು ತೋರಿಸಿದ್ದೀವಿ. ಜೀವನದಲ್ಲಿ ಬರೀ ದುಡ್ಡೊಂದೇ ಇಂಪಾರ್ಟೆಂಟ್ ಅಲ್ಲ ಅನ್ನೋದು ಕೂಡ ನಾವು ಸಿನಿಮಾಲಿ ತೋರಿಸಿದ್ದೀವಿ. ಸೊ ಪ್ಲೀಸ್ ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ಗೆ ಹೇಳಿ ಅವ್ರನ್ನೂ ಸಿನಿಮಾ ಕರ್ಕೊಂಡು ಬನ್ನಿ, ಸಪೋರ್ಟ್ ಮಾಡಿ. ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಬೇಕು.
ನಿಮ್ಮ ತಮ್ಮನಿಗೆ ತೋರಿಸಿದ್ದುಂಟ ಮೇಡಮ್ ಸಾಂಗ್ಸ್ ಅಥವಾ ಟ್ರೈಲರ್ ಏನಾದ್ರು?
ನನ್ನ ತಮ್ಮಂಗೆ ನಾವು ಸಾಂಗ್ ಅವ್ನು ಇಷ್ಟಪಡ್ತಾನೆ, ಅವನಿಗೆ ರಾಧೆ ಸಾಂಗು ಇಷ್ಟ, ಇದು ಮಹಾರಾಣಿ ಸಾಂಗು ಇಷ್ಟ.
ಮೇಡಮ್, ಆಕ್ಚುಲಿ ನಿಮ್ಮ ವಿಡಿಯೋ ವೈರಲ್ ಆಗಿದೆ ಎಲ್ಲ ಕಡೆ, ಮದುವೆ ಆಗಿದ್ದಾರೆ ಅಂತ.
ಎಸ್, ಅದು ಕ್ಲಾರಿಫೈ ಕೊಡಿ ಮೇಡಮ್. ಎಲ್ಲರೂ ಅದನ್ನೇ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಅಂತ ಹೇಳಿ ಹಾಕ್ತಾ ಇದ್ದಾರೆ.
ಸಿ, ನೀವು ಕೇಳೋದ್ ಬಿಡಿ, ನಮ್ಮಪ್ಪಂಗೆ ಅವ್ರ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡ್ತಾ ಇದ್ದಾರೆ, ನಿಮ್ಮ ಮಗಳು ಮದುವೆ ಮಾಡ್ಬಿಟ್ಟಿದ್ದೀರಾ, ನನಗೆ ಹೇಳೇ ಇಲ್ಲ ಅಂತ ಹೇಳ್ಬಿಟ್ಟು. ನಮ್ಮಪ್ಪ ನಾವು ಹೇಳ್ದೆ ಏನಕ್ಕಪ್ಪ ಮದುವೆ ಮಾಡಲಿ ಅಂತ ಅಂದ್ಬಿಟ್ಟು. ನನಗೆ ಎಷ್ಟೋ ಜನ ಫೋನ್ ಮಾಡಿ ಕೇಳಿದ್ದಾರೆ, ಏನು ಮೇಡಮ್ ಮದುವೆ ಆಗಿದ್ದೀರಾ, ಒಂದು ಮಾತು ಕರೀಲೇ ಇಲ್ಲ ನಮ್ಮನ್ನ ಅಂತ. ಆಮೇಲೆ ಇನ್ನು ಕೆಲವ್ರು ಯಾಕೆ ಮೇಡಮ್ ಇಷ್ಟು ಸಿಂಪಲ್ ಆಗಿ ಮದುವೆ ಆದ್ರಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಎಲ್ರಿಗೂ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ನನಗಿನ್ನ ಮದುವೆ ಆಗಿಲ್ಲ. ಮದುವೆ ಹಾಗೆ ನನ್ನ ಮದುವೆ ಸೆಟ್ ಆಯಿತು ಅಂದರೆ ಖಂಡಿತ ನಿಮ್ಮೆಲ್ಲರ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಹಾಗೆ ಕದ್ದು ಮುಚ್ಚಿ ಎಲ್ಲ ನನ್ನ ಮದುವೆ ಆಗಲ್ಲ. ಈಗ ಸದ್ಯಕ್ಕೆ ನಾನು ನನ್ನ ಕರಿಯರಲ್ಲಿ ಬ್ಯುಸಿ ಆಗಿದ್ದೀನಿ, ಇನ್ನೊಂದು ಸಿನಿಮಾ ಲೈನಪ್ ಆಗಿದೆ, ಆ ವರ್ಕಲ್ಲಿ ನಾನು ಬ್ಯುಸಿ ಇದ್ದೀನಿ. ಅದು ಬಿಟ್ಟು ಇನ್ಯಾವುದೇ ಮದುವೆಗಾಗಲಿ ಅಥವಾ ಬೀಗ್ರೂಟಕ್ಕಾಗಲಿ ಯಾವುದ್ರಲ್ಲೂ ನಾನು ಬ್ಯುಸಿ ಇಲ್ಲ. ಈಗ ಸದ್ಯಕ್ಕೆ ಸಿನಿಮಾಲಿ ಬ್ಯುಸಿ ಇದ್ದೀನಿ. ಕ್ಲಾರಿಟಿ ಸಿಗ್ತಾ ಎಲ್ರಿಗೂ?
ಅದು ಜಸ್ಟ್ Promotional video.
ಅದು ಜಸ್ಟ್ ಪ್ರಮೋಷನಲ್ ವಿಡಿಯೋ. ನೋಡಿ, ನಮ್ಮ ಹೀರೋ ಇಲ್ಲೇ ನಿಂತಿದ್ದಾರೆ. ಇವ್ರ ಜೊತೆಗೆ ಅದು ಮಿಡಲ್ ಕ್ಲಾಸ್ ರಾಮಾಯಣದ ಪ್ರಮೋಷನ್ಸ್ಗೆ ಹೋದಾಗ ಅಲ್ಲಿ ಅರ್ಚಕರು ನಮಗೆ ಹಾರ ಹಾಕಿದ್ದು ಅಷ್ಟೇನೆ. ಅದು ಬಿಟ್ಟು ಇನ್ಯಾವ ಮದ್ವೆನೂ ಆಗಿಲ್ಲ, ಏನೂ ಇಲ್ಲ. ಯಾಕೆಂದ್ರೆ ಇದು ಕೆರಿಯರ್ ಕಟ್ಕೊಳ್ಳೋ ಅಂಥ ಟೈಮು. ಈ ಟೈಮಲ್ಲಿ ನಾನು ಮದುವೆ ಬಗ್ಗೆ ಅಷ್ಟಾಗಿ ಯೋಚನೆ ಮಾಡಿಲ್ಲ ಇನ್ನ.
ಸರ್, ನಿಮಗೆ ಕಾಲ್ ಬಂದಿತ್ತಾ ಅಂತ ಆ ಥರ?
ಕಾಲು ತುಂಬ ಬಂದಿತ್ತು, ಫ್ಯಾಮಿಲಿಯಿಂದನೂ ಬಂದಿತ್ತು.
ಪಾರು ಅವ್ರನ್ನ ಮದುವೆ ಆಗ್ಬಿಟ್ರ ಅಂತ.
ನನಗೂ ಶಾಕಿಂಗ್ ಆಯಿತು ಆ್ಯಕ್ಚುಲಿ, ಇದು ಏನು ಈ ಥರ ಎಲ್ಲ ಬರ್ತಿದೆಯಲ್ಲ ಅಂತ. ಆಮೇಲೆ ಹೇಳ್ದೆ, ಒಬ್ಬೊಬ್ರಿಗೂ ತಿಳಿಸಿ ತಿಳಿಸಿ ಹೇಳ್ದೆ, ಏನಿಲ್ಲ ಮಿಡಲ್ ಕ್ಲಾಸ್ ರಾಮಾಯಣ ಪ್ರಮೋಷನ್ ನಡೀತಾ ಇದೆ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡಿದೆ ಮನೆಯವ್ರಿಗೆಲ್ಲ.
ಸರ್, ರೆಸ್ಪಾನ್ಸ್ ಹೆಂಗಿದೆ ಸರ್ ಸಿನಿಮಾದ?
ಸರ್, ರೆಸ್ಪಾನ್ಸು ತುಂಬ ತುಂಬ ಚೆನ್ನಾಗೇ ಬರ್ತಾ ಇದೆ. ಇವಾಗ ಏನಿದೆ, ಈಗ ನಮ್ಮ ಸರ್ಕಲಲ್ಲಿದೆ ಚೆನ್ನಾಗಿದೆ ಅನ್ನೋದು. ಈ ಸರ್ಕಲ್ ಬಿಟ್ಟು ಆಚೆ ಹೋಗ್ಬೇಕಂದ್ರೆ ನಿಮ್ಮ ಮೀಡಿಯಾ ಸಪೋರ್ಟ್ ನಮ್ಗೆ ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಹೇಳ್ಬೇಕು, ಎಲ್ಲರಿಗೂ, ಮಾಧ್ಯಮದವ್ರಿಗಾಗಲಿ ನಿಮ್ಮ ಮಿತ್ರರಿಗಾಗಲಿ ಎಲ್ಲರಿಗೂ ಹೇಳ್ಬೇಕು. ಆವಾಗಲೇ ಮಿಡಲ್ ಕ್ಲಾಸ್ ರಾಮಾಯಣ ಗೆಲ್ಲೋಕ್ಕೆ ಸಾಧ್ಯ ಆಗೋದು.